ಮೊದಲನೆಯದಾಗಿ ಶ್ರೀಮಾತೆಯವರು ಮತ್ತೆ ಮತ್ತೆ ಹೇಳುತ್ತಿದ್ದಂತಹ ಒಂದು ಮಾತು, ಮಗು ಯಾವಾಗಲೂ ಕೆಲಸ ಕಾರ್ಯ ಮಾಡುತ್ತಿರಬೇಕು, ಮಗು ಯಾವಾಗಲೂ ಕೆಲಸ ಕಾರ್ಯ ಮಾಡುತ್ತಿರಬೇಕು. ಕೆಲಸ ಕಾರ್ಯ ಮಾಡುವುದರಿಂದ ಮನಸ್ಸು ಆರೋಗ್ಯವಾಗಿರುತ್ತೆ. ತಪಸ್ಸಿಗೆ ಹೊರಟಂತಹ ಓರ್ವ ಯುವ ಸಾಧುವಿಗೆ ಶ್ರೀಮಾತೆಯವರು ಹೇಳುತ್ತಾರೆ, ಮಗು ಮೊದಲು ಭಗವಂತನ ಕಾರ್ಯವನ್ನು ಸ್ವಲ್ಪ ಮಾಡು. ತಪಸ್ಸಿಗೆ ಹೋಗಿ ಕುಳಿತುಕೊಂಡರೆ ಸಲ್ಲದ ಆಲೋಚನೆಗಳೆಲ್ಲ ಬಂದು ಮನಸ್ಸನ್ನು ಒತ್ತಿಕೊಂಡು ತೊಂದರೆ ಕೊಡುತ್ತವೆ. ಮೊದಲು ಭಗವಂತನ ಕಾರ್ಯವನ್ನು ಸ್ವಲ್ಪ ಮಾಡು. ಶ್ರೀಮಾತೆಯವರು ತಮಗೆ ವಯಸ್ಸಾದ ದಿನಗಳಲ್ಲಿ ಕೂಡ ತಾವೇ ಎಷ್ಟೊಂದು ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದರು. ಅವರಿಗೆ ಸೇವೆಗೆ ಪರಿಚಾರಕರು ಪರಿಚಾರಕಿಯರು ಇದ್ದರೂ ಕೂಡ ಅವರ ಸೇವೆಯನ್ನು ಮಾಡಲಿಕ್ಕೆ ಸಾಧು ಬ್ರಹ್ಮಚಾರಿಗಳು ನಾ ಮುಂದು ತಾ ಮುಂದು ಎಂದು ಇರುವ ದಿನಗಳಲ್ಲಿ ಕೂಡ ಶ್ರೀಮಾತೆಯವರು ಸಾಧ್ಯವಾದಷ್ಟು ಹೆಚ್ಚಿನ ಕೆಲಸ ಕಾರ್ಯಗಳನ್ನು ತಾವೇ ಮಾಡುತ್ತಿದ್ದರು. ಜೊತೆಯಲ್ಲಿ ಹೇಳ್ತಾರೆ, ಯಾವಾಗಲೂ ಉದ್ಯೋಗಶೀಲನಾಗಿರುವುದು ಒಳ್ಳೆಯದು. ಮಗು, ನಾನು ಯಾವಾಗಲೂ ಕೆಲಸ ಕಾರ್ಯ ಮಾಡುತ್ತಿರುವಂತೆ ನೀನು ಆಶೀರ್ವದಿಸು. ಶ್ರೀಮಾತೆಯವರಿಗೆ ನಾವು ಆಶೀರ್ವದಿಸಬೇಕಂತೆ. ಯಾವಾಗಲೂ ಕೆಲಸ ಕಾರ್ಯ ಮಾಡುತ್ತಿರುವುದು ಎಷ್ಟು ಆರೋಗ್ಯಕರವಾದದ್ದು ಎಂಬುದನ್ನು ಶ್ರೀಮಾತೆಯವರು ಈ ಮೂಲಕ ನಮಗೆ ತಿಳಿಯಪಡಿಸ್ತಾ ಇದ್ದಾರೆ. ತಮ್ಮ ಇಳಿ ವಯಸ್ಸಿನಲ್ಲಿ ಕೂಡ ಶ್ರೀಮಾತೆಯವರು ಪ್ರತಿದಿನ 4 ಸೇರು ಚಪಾತಿ ಹಿಟ್ಟನ್ನು ನಾದಿ ಸಿದ್ಧಪಡಿಸ್ತಾ ಇದ್ರಂತೆ. ನಮ್ಗೆಲ್ಲ ಅಷ್ಟೆಲ್ಲ ಮಾಡಿ ಪರಿಚಯವೇ ಇಲ್ಲ. ನಮ್ಗೆಲ್ಲ ಒಂದು ಪಾವ್ 1.5 ಪಾವ್ ಅಷ್ಟೇ ಗೊತ್ತಿರೋದು. ಶ್ರೀಮಾತೆಯವರು ತಮ್ಮ ಅಂತಿಮ ವರ್ಷಗಳಲ್ಲಿ ಕೂಡ ಅಷ್ಟೊಂದು ಶ್ರಮದ ಕಾರ್ಯವನ್ನು ತಾವೇ ಸ್ವಪ್ರೀತಿಯಿಂದ ಮಾಡುತ್ತಿದ್ದರು. ಒಮ್ಮೆ ಶ್ರೀಮಾತೆಯವರು ಉದ್ಬೋಧನದಲ್ಲಿ ಇದ್ದಾರೆ. ಮಧ್ಯಾಹ್ನದ ಸಮಯ. ಮನೆಯ ಹೆಣ್ಣು ಮಕ್ಕಳು ಹೊರಗಡೆ ವರಾಂಡದಲ್ಲಿ ಬಟ್ಟೆಯನ್ನು ಒಣಗಿಸಿ ವಿಶ್ರಾಂತಿಗೆ ಹೋಗಿದ್ದಾರೆ. ಆಗ ಮಳೆ ಆರಂಭ ಆಯಿತು. ಬೇರೆಯವರಿಗೆಲ್ಲ ಗೊತ್ತಾಯಿತು, ಆದ್ರೆ ಯಾರೂ ಎದ್ದು ಬಟ್ಟೆಯನ್ನು ತೆಗೆಯುವುದರ ಬಗ್ಗೆ ಆಲೋಚನೆಯನ್ನು ಮಾಡಲಿಲ್ಲ. ನಮ್ಮ ಶ್ರೀಮಾತೆಯವರು ಆಗ ಅವರಿಗೆ ಸಂಧಿವಾತ ತೊಂದರೆ ಇರುತ್ತೆ, ಅದರ ನಡುವೆ ಅವರು ಕುಂಟಿಕೊಂಡು ಹೊರಗಡೆ ಹೋಗ್ತಾರೆ.
ಅಲ್ಲಿ ಮಳೆಯ ಹನಿ ಹನಿಗಳು ಉದುರ್ತಾ ಇದ್ವು. ಅವುಗಳ ನಡುವೆ ಬಟ್ಟೆಯನ್ನು ತೆಗೆದು ಅದನ್ನು ಹಿಂಡಿ ತಾವೇ ಒಳಗೆ ಒಣಗಿಸುತ್ತಾರೆ. ಮಧ್ಯದಲ್ಲಿ ಯಾರೋ ಸೇವಕರು ಬಂದ್ರು. ಅವರು, ಅಮ್ಮ ನನಗೆ ಕೊಡಿ, ನಾನು ಮಾಡ್ತೇನೆ, ನೀವು ಮಾಡಬೇಡಿ ಎಂದು ಹೇಳಿದರು, ವಿನಂತಿಸಿದರು. ಆದರೆ ಶ್ರೀಮಾತೆಯವರು ಒಪ್ಪಲಿಲ್ಲ. ನಾನೇ ಮಾಡ್ತೇನೆ ಮಗು, ಇಷ್ಟೇ ತಾನೇ ಇರೋದು ಎಂದು ಅವರು ಸ್ವಪ್ರೀತಿಯಿಂದ ಆ ಕೆಲಸವನ್ನು ಮಾಡಿ ಮುಗಿಸಿದ್ರು. ಮಗು ಯಾವಾಗಲೂ ಉದ್ಯೋಗಶೀಲನಾಗಿರುವುದು ಉತ್ತಮ. ಶ್ರೀಮಾತೆಯವರ ಮೊದಲ ಬಹುದೊಡ್ಡ ಸಂದೇಶ ಇದು. ಬರ್ತಾ ಬರ್ತಾ ಯಾಂತ್ರಿಕ ಯುಗವನ್ನು ನಾವು ಪ್ರವೇಶ ಮಾಡ್ತಾ ಇದ್ದೇವೆ. ನಮ್ಮ ಎಷ್ಟೋ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಇಂದು ನಮಗೆ ಯಂತ್ರಗಳು ಸಿಗುತ್ತವೆ. ಆದರೆ ಆ ಯಂತ್ರಗಳಿಂದ ನಾವು ನಮ್ಮ ಕೆಲಸಗಳನ್ನು ಮಾಡಿಸಿಕೊಂಡು ಆಲಸಿಯಾಗಿ ಇರುವುದಲ್ಲ, ಉನ್ನತ ದರ್ಜೆಯ ಕೆಲಸಗಳಿಗೆ, ಮೇಲ್ಮಟ್ಟದ ಕೆಲಸಗಳಿಗೆ ನಮ್ಮನ್ನು ನಾವು ತೆರೆದುಕೊಳ್ಳಲಿಕ್ಕಾಗಿ ಆ ಯಂತ್ರಗಳ ಆವಿಷ್ಕಾರವನ್ನು ವಿಜ್ಞಾನಿಗಳು ಮಾಡಿದ್ದಾರೆ ಅಂತ ಓರ್ವ ವಿಜ್ಞಾನಿ ಹೇಳ್ತಾನೆ. ಶ್ರೀಮಾತೆಯವರು ತಮ್ಮ 50 ದಾಟಿದ ಮೇಲೂ ಕೂಡ, 60 ದಾಟಿದ ಮೇಲೂ ಕೂಡ ಎಷ್ಟೊಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರು ಎಂಬುದನ್ನು ನೋಡಿದಾಗ ನಮಗೆ ಬೆರಗಾಗುತ್ತೆ. ಶ್ರೀಮಾತೆಯವರು ಪ್ರತಿದಿನ ಬೆಳಗ್ಗೆ ಜಯರಾಂಬಾಟಿಯಲ್ಲಿರುವಾಗ ಆಗಮಿಸಿದ ಭಕ್ತರ ವ್ಯವಸ್ಥೆಯನ್ನು ನೋಡಿಕೊಳ್ಳುವುದು, ತರಕಾರಿ ಹೆಚ್ಚುವುದು, ಪೂಜೆ ಮಾಡುವುದು, ಪೂಜೆಯ ನಂತರ ಪ್ರಸಾದವನ್ನು ಬಂದ ಬಂದ ಭಕ್ತರೆಲ್ಲರಿಗೂ ಅದನ್ನು ತಟ್ಟೆಯಲ್ಲಿ ಹಾಕಿ, ಹಳೆ ಕಾಲದಲ್ಲಿ ಎಲೆ ತಟ್ಟೆ ಬರ್ತಾ ಇತ್ತಲ್ಲ, ಆ ತಟ್ಟೆಯಲ್ಲಿ ಹಾಕಿ ಅದನ್ನು ಭಕ್ತರಿಗೆ ನೀಡುವುದು, ಮಧ್ಯಾಹ್ನ ಅನ್ನಪ್ರಸಾದಕ್ಕೆ ಸಿದ್ಧತೆ ಮಾಡುವುದು, ಅವರೆಲ್ಲರಿಗೂ ಬಡಿಸುವುದು, ಅಷ್ಟೇ ಅಲ್ಲ ಅವರ ಎಂಜಲೆಲೆಯನ್ನು ತಾವೇ ಎತ್ತುವುದು, ಬಳಿಕ ಸಾಯಂಕಾಲ ಲೂಚಿ ತಯಾರಿಸುವುದಿರುವುದು ಇರಬಹುದು, ಹಾಲು ಕಾಯಿಸುವುದಿರಬಹುದು, ಬತ್ತಿಯನ್ನು ಹುರಿಗೊಳಿಸಿ ಲಾಟೀನು ಸಿದ್ಧಪಡಿಸುವುದು ಇರಬಹುದು. ಹೀಗೆ ಶ್ರೀಮಾತೆಯವರು ನಿರಂತರ ಕೆಲಸ ಕಾರ್ಯಗಳ ಮೂಲಕ ತಮ್ಮ ಜೀವನದ ಮೂಲಕ ನಮಗೆ ತಿಳಿಯಪಡಿಸುತ್ತಿದ್ದಾರೆ, ಮಗು ಯಾವಾಗಲೂ ಉದ್ಯೋಗಶೀಲನಾಗಿರುವುದು ಒಳಿತು. ಶ್ರೀಮಾತೆಯವರ ಪ್ರಥಮ ಸಂದೇಶ. ಶ್ರೀಮಾತೆಯವರ ಜೀವನದಲ್ಲಿ ನಾವು ಗಮನಿಸಬಹುದಾದ ಅವರ ಎರಡನೆಯ ಸಂದೇಶ, ಯಾವ ರೀತಿ ಸೇತುವೆಯ ಮೇಲೆ ನಿಂತಿರುವವನಿಗೆ ಕೆಳಗಿರುವ ನದಿಯ ನೀರು ತೊಂದರೆಯನ್ನು ಉಂಟು ಮಾಡುವುದಿಲ್ಲವೋ, ಹಾಗೆ ವ್ಯಕ್ತಿ ಪ್ರಾರ್ಥನೆ ಎಂಬ ಸೇತುವೆಯ ಮೇಲೆ ನಿಂತುಕೊಳ್ಳುವುದಾದರೆ, ವ್ಯಕ್ತಿ ಪ್ರಾರ್ಥನೆ ಎನ್ನುವ ಸೇತುವೆಯ ಮೇಲೆ ನಿಂತುಕೊಳ್ಳುವುದಾದರೆ ಜೀವನದ ಕಷ್ಟ ಸಂಕಟ ದುರಿತಗಳಿಂದ ಅವನು ತೊಂದರೆಗೆ ಒಳಗಾಗುವುದಿಲ್ಲ. ಶ್ರೀಮಾತೆಯವರು ತಮ್ಮ ಇಡೀ ಜೀವನದಲ್ಲಿ ಪ್ರಾರ್ಥನೆಯನ್ನು ಯಾವ ರೀತಿ ಆಶ್ರಯಿಸಿಕೊಂಡಿದ್ದರು, ಭಗವಂತನಲ್ಲಿ ಶರಣಾಗತಿಯಾಗುವುದರ ಮೂಲಕ ಜೀವನದ ಪ್ರತಿಯೊಂದು ಸನ್ನಿವೇಶವನ್ನು ಯಾವ ರೀತಿ ನಿಭಾಯಿಸಿದರು ಎಂಬುದನ್ನು ಗಮನಿಸಿದಾಗ ನಮಗೆ ಈ ಮಾತುಗಳ ಮಹತ್ವ ಇನ್ನಷ್ಟು ಮನವರಿಕೆಯಾಗುತ್ತದೆ. ಶ್ರೀಮಾತೆಯವರು ಅಷ್ಟೇ ಅಲ್ಲ, ಶ್ರೀರಾಮಕೃಷ್ಣರು ಕೂಡ ತಮ್ಮ ಜೀವನದ ಪ್ರತಿಯೊಂದು ಘಟನೆಯನ್ನು ಪ್ರಾರ್ಥನೆಯ ಮೂಲಕ, ಕಾಳಿಗೆ ಹೇಳುವುದರ ಮೂಲಕ ಹ್ಯಾಂಡಲ್ ಮಾಡಿದಂತಹ ಒಂದು ಸ್ವಾರಸ್ಯದ ಸಂಗತಿಯನ್ನು ನಾವು ಅವರೀರ್ವರ ಜೀವನಗಳಲ್ಲಿ ಅವಲೋಕಿಸಬಹುದು. ಶ್ರೀಮಾತೆಯವರು ಯಾವ ಯಾವ ಬಗೆಯ ಪ್ರಾರ್ಥನೆಗಳನ್ನು ನಮಗೆ ಹೇಳಿಕೊಟ್ಟಿದ್ದಾರೆ ಎಂಬುದನ್ನು ನೋಡಿದಾಗ ನಮ್ಮ ಮನಸ್ಸು ತುಂಬಿ ಬರುತ್ತೆ. ಶ್ರೀಮಾತೆಯವರು ರಾತ್ರಿ ಚಂದ್ರನನ್ನು ನೋಡಿ ಪ್ರಾರ್ಥನೆ ಮಾಡ್ತಾ ಇದ್ರಂತೆ, ಪ್ರಭು, ಚಂದ್ರನಲ್ಲಾದರೂ ಕಲೆಗಳಿವೆ, ಆದರೆ ಆ ಚಂದ್ರನ ಬೆಳಕು ಇದೆಯಲ್ಲ, ಚಂದ್ರ ಕಿರಣಗಳು ಹೇಗೆ ಶುಭ್ರವಾಗಿವೆಯೋ ಹಾಗೆ ನನ್ನ ಮನಸ್ಸನ್ನು ಪರಿಶುದ್ಧವಾಗಿ ಇರಿಸು. ಪವಿತ್ರತಾ ಸ್ವರೂಪಿಣಿಯಾದ ಶ್ರೀಮಾತೆಯವರೇ ಈ ಪ್ರಾರ್ಥನೆಯನ್ನು ಮಾಡಿ ನಮಗೆ ಕಲಿಸಿಕೊಟ್ಟಿದ್ದಾರೆ. ಶ್ರೀಮಾತೆಯವರು ಬೃಂದಾವನಕ್ಕೆ ಹೋಗಿರುತ್ತಾರೆ. ಅಲ್ಲಿ ರಾಧಾರಮಣ ಸ್ವಾಮಿಯ ದೇವಸ್ಥಾನದಲ್ಲಿ ಶ್ರೀಮಾತೆಯವರು, ಪ್ರಭು, ಇತರರಲ್ಲಿ ಹುಳುಕನ್ನು ನೋಡುವ ನನ್ನ ಸ್ವಭಾವವನ್ನು ತೆಗೆದುಹಾಕು, ಪರದೋಷ ದರ್ಶನ ಒಳ್ಳೆಯದಲ್ಲ, ಸರಿಯಲ್ಲ ಎಂಬ ಪ್ರಾರ್ಥನೆಯನ್ನು ಮಾಡಿ ನಮಗೆ ತೋರಿಸುತ್ತಾರೆ. ಬಳಿಕ ಶ್ರೀಮಾತೆಯವರು ಗಯಾ ಕ್ಷೇತ್ರಕ್ಕೆ ಹೋಗಿರುತ್ತಾರೆ. ಅಲ್ಲಿ ಬೌದ್ಧ ಭಿಕ್ಷುಗಳು ಸುಸಜ್ಜಿತವಾದ ವಿಹಾರಗಳಲ್ಲಿ ವಾಸವಾಗಿರುವಂತಹ ದೃಶ್ಯವನ್ನು ನೋಡಿ ಶ್ರೀಮಾತೆಯವರು ಶ್ರೀರಾಮಕೃಷ್ಣರ ಬಳಿಯಲ್ಲಿ ಕಣ್ಣೀರ್ಗರೆದು ಪ್ರಾರ್ಥಿಸುತ್ತಾರೆ, ಪ್ರಭು, ನೀವು ಬಂದ್ರಿ, ಅದ್ಭುತವಾಗಿ ಲೀಲೆಯಾಡಿದ್ರಿ, ಹೊರಟು ಹೋದಿರಿ. ಇಷ್ಟೇ ಆದರೆ ಈ ದುಃಖಮಯ ಜಗತ್ತಿಗೆ ನೀವು ಬರುವುದರ ಅವಶ್ಯಕತೆ ಏನಿತ್ತು?
ನಿಮ್ಮ ಹೆಸರಿನಲ್ಲಿ ಸರ್ವಸಂಗ ಪರಿತ್ಯಾಗವನ್ನು ಮಾಡಿ ಬಂದಂತಹ ನನ್ನ ತ್ಯಾಗಿ ಮಕ್ಕಳು ಅನ್ನ ಬಟ್ಟೆಗಾಗಿ ಕಷ್ಟಪಡುವುದನ್ನು ನೋಡಲು ನನ್ನಿಂದ ಸಾಧ್ಯ ಇಲ್ಲ. ಶ್ರೀಮಾತೆಯವರದ್ದು ಎಂಥ ಒಂದು ಕಾಳಜಿ, ಏನು ಕಳಕಳಿ. ಶ್ರೀಮಾತೆಯವರು ಹೇಳ್ತಾರೆ, ವಾರಾಣಸಿಯಲ್ಲಿ, ಬೃಂದಾವನದಲ್ಲಿ, ಹರಿದ್ವಾರದಲ್ಲಿ ಎಷ್ಟೊಂದು ಸಾಧು ಸನ್ಯಾಸಿಗಳು ಆಶ್ರಯಕ್ಕಾಗಿ ಮರದಿಂದ ಮರಕ್ಕೆ ಹೋಗ್ತಾರೆ, ಭಿಕ್ಷೆಗಾಗಿ ಮನೆಯಿಂದ ಮನೆಗೆ ಸಂಚರಿಸಿ ಕಷ್ಟಪಡಬೇಕಾಗಿ ಬರುತ್ತೆ. ನಿಮ್ಮ ಹೆಸರಿನಲ್ಲಿ ತ್ಯಾಗ ಮಾಡಿದಂತಹ ನನ್ನ ಮಕ್ಕಳಿಗೆ ಆ ರೀತಿ ತೊಂದರೆಯಾಗುವಂತಾಗಬಾರದು. ಶ್ರೀಮಾತೆಯವರ ಈ ಪ್ರಾರ್ಥನೆ ಇವತ್ತಿಗೂ ಕೂಡ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಇನ್ನು ಮುಂದೆಯೂ ಈ ಪ್ರಾರ್ಥನೆ ಶತಮಾನಗಳ ಕಾಲ ತನ್ನ ಕೆಲಸವನ್ನು ಮಾಡುವಂತಹುದು. ನಾವು ಭಗವಂತನ ಬಳಿಯಲ್ಲಿ ಏನೆಂದು ಪ್ರಾರ್ಥನೆಯನ್ನು ಮಾಡಬೇಕು? ಶ್ರೀಮಾತೆಯವರೇ ಬಹಳ ಸುಂದರವಾಗಿ ನಮಗೆ ಒಂದು ಗುಟ್ಟನ್ನು ಹೇಳಿದ್ದಾರೆ. ಒಮ್ಮೆ ಕೆಲವು ಶಿಷ್ಯೆಯರು ಕುಳಿತಿದ್ರು. ಶ್ರೀಮಾತೆಯವರು ಅವರೆಲ್ಲರನ್ನು ಉದ್ದೇಶಿಸಿ ಕೇಳುತ್ತಾರೆ, ಹೇಳಿ ನೋಡೋಣ, ನಾವು ಭಗವಂತನ ಹತ್ತಿರ ಏನೆಂದು ಪ್ರಾರ್ಥನೆಯನ್ನು ಮಾಡಬೇಕು? ಅಲ್ಲಿ ಇದ್ದಂತಹ ಶಿಷ್ಯೆಯರು ಒಬ್ಬೊಬ್ಬರು ಒಂದೊಂದು ಉತ್ತರವನ್ನು ಕೊಟ್ಟರು. ನಾವು ಭಗವಂತನ ಹತ್ತಿರ ಜ್ಞಾನಕ್ಕಾಗಿ ಪ್ರಾರ್ಥನೆ ಮಾಡಬೇಕು, ನಾವು ಭಗವಂತನ ಹತ್ತಿರ ವೈರಾಗ್ಯಕ್ಕಾಗಿ, ಭಕ್ತಿಗಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ಹೀಗೆ ಒಬ್ಬೊಬ್ಬರು ಒಂದೊಂದು ಉತ್ತರವನ್ನು ಕೊಟ್ಟರು. ನಮ್ಮ ಶ್ರೀಮಾತೆಯವರು ಕೊನೆಯಲ್ಲಿ ಹೇಳುತ್ತಾರೆ, ನನ್ನನ್ನು ಕೇಳುವುದಾದ್ರೆ ನಾನು ಹೇಳ್ತೇನೆ, ಮನಸ್ಸನ್ನು ನಿರ್ವಾಸನಗೊಳಿಸು ಎಂದು ಭಗವಂತನಲ್ಲಿ ಮೊರೆ ಇಡಬೇಕು. ನಿರ್ವಾಸನಗೊಳಿಸು. ವಿವೇಕ ಚೂಡಾಮಣಿಯಲ್ಲಿ ಒಂದು ಶ್ಲೋಕ ಬರುತ್ತೆ, ನಿರೀಂಧನ ಇವಾನಲ, ಬೆಂಕಿಯೆಲ್ಲ ನಂದಿ ಹೋಗಿ ಶಾಂತವಾದ ಬೂದಿಯ ಹಾಗೆ ಮನಸ್ಸು ವಾಸನೆಗಳಿಂದ ಮುಕ್ತವಾಗಬೇಕು. ಮನಸ್ಸು ವಾಸನೆಗಳಿಂದ ಮುಕ್ತವಾದಷ್ಟು ಭಗವಂತನನ್ನು ಸಮೀಪಿಸುತ್ತದೆ. ಶ್ರೀಮಾತೆಯವರು ಎಂಥ ಒಂದು ಅದ್ಭುತವಾದ ಪ್ರಾರ್ಥನೆಯನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ. ಹೇಳುತ್ತಾರೆ, ನನ್ನನ್ನು ಕೇಳಿದರೆ ನಾನು ಹೇಳ್ತೇನೆ, ಹೇ ಪ್ರಭು, ನನ್ನ ಮನಸ್ಸನ್ನು ನಿರ್ವಾಸನಗೊಳಿಸು ಎಂದು ಅವನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆಗೆ ಅದ್ಭುತವಾದ ಶಕ್ತಿ ಇದೆ. ಪ್ರಾರ್ಥನೆ ನಮ್ಮನ್ನು ಮತ್ತು ಭಗವಂತನನ್ನು ಒಂದುಗೂಡಿಸುವಂತಹ ಕೊಂಡಿ.
ಹೃತ್ಪೂರ್ವಕವಾದ ವ್ಯಾಕುಲತೆಯಿಂದ ಕೂಡಿದ ಪ್ರಾರ್ಥನೆಯ ಅದ್ಭುತ ಶಕ್ತಿಯನ್ನು ನಮ್ಮ ಶ್ರೀಮಾತೆಯವರು ಈ ಯುಗದಲ್ಲಿ ಜಾಗೃತಗೊಳಿಸಿ ಹೋಗಿದ್ದಾರೆ. ನಾವೆಲ್ಲ ಆಧ್ಯಾತ್ಮಿಕ ಸಾಧನೆ ಅಂದ್ರೆ ದೊಡ್ಡ ದೊಡ್ಡ ಶಬ್ದಗಳನ್ನು ಉಪಯೋಗಿಸ್ತೇವೆ, ನಿರ್ವಿಕಲ್ಪ ಸಮಾಧಿಯ ಅಪರೋಕ್ಷ ಅನುಭೂತಿ ಇತ್ಯಾದಿ ಇತ್ಯಾದಿ. ಆದ್ರೆ ಶ್ರೀಮಾತೆಯವರು ಹೇಳ್ತಾರೆ, ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಾರ್ಥನೆಯ ಪಾತ್ರ ಮೊದಲ ಹಂತದಿಂದ ಕೊನೆಯ ಹಂತದವರೆಗೆ ಇದ್ದೇ ಇದೆ. ಬಹಳ ಸುಂದರವಾದ ಸುಲಭವಾದ ಮಾರ್ಗದರ್ಶಕ ಸೂತ್ರ ಇದು. ಶ್ರೀಮಾತೆಯವರ ಮೂರನೆಯ ಸಂದೇಶ ಜಪ ಧ್ಯಾನ. ಜಪ ಧ್ಯಾನ. ಶ್ರೀಮಾತೆಯವರು ಹೇಳುತ್ತಾರೆ, ಜಪ ಧ್ಯಾನವನ್ನು ಆಲಸ್ಯವನ್ನು ಬಿಟ್ಟು ನಿಯತ ಕಾಲದಲ್ಲಿ, ಅಂದ್ರೆ ಬೆಳಿಗ್ಗೆ ಮತ್ತು ಸಂಜೆ ತಪ್ಪದೆ ಮಾಡಿಕೊಂಡು ಬರಬೇಕು. ಜನ ಬರ್ತಾರೆ, ಜನ ಶಾಂತಿ ಇಲ್ಲ ಅಂತ ದೂರುತ್ತಲೇ ಇರುತ್ತಾರೆ. ಆದರೆ ನಾನು ಹೇಳ್ತೇನೆ, ಒಬ್ಬ ವ್ಯಕ್ತಿ 15,000ದಿಂದ 20,000ದವರೆಗೆ ತಪ್ಪದೇ ಜಪ ಮಾಡಲಿ, ಯಾಕೆ ಶಾಂತಿ ಸಿಗುವುದಿಲ್ಲ ನಾನು ನೋಡ್ತೀನಿ. ಶ್ರೀಮಾತೆಯವರು ಭರವಸೆ ತುಂಬಿ ಹೇಳ್ತಾ ಇದ್ದಾರೆ, ತಪ್ಪದೇ ಜಪವನ್ನು ಮಾಡು, ಶಾಂತಿ ಏಕೆ ದೊರೆಯುವುದಿಲ್ಲ ನಾನು ನೋಡ್ತೇನೆ. ಜಪ ಭಗವಂತನ ನಾಮಸ್ಮರಣೆ, ಮಂತ್ರ ಜಪ. ಶ್ರೀಮಾತೆಯವರು ಹೇಳ್ತಾರೆ, ಜಪದ ಮೂಲಕ ಹೇಗೆ ಗಾಳಿ ಮೋಡಗಳನ್ನು ಚದುರಿಸುತ್ತದೆಯೋ ಹಾಗೆ ಜಪ ಪ್ರಾಪಂಚಿಕತೆಯ ಮೋಡಗಳನ್ನು ಚದುರಿಸಿ ಹಾಕುತ್ತದೆ. ಜಪ ಮಾಡುವುದರಿಂದ ಏನಾಗುತ್ತೆ? ಶ್ರೀಮಾತೆಯವರು ಹೇಳ್ತಾರೆ, ಜಪ ಮಾಡುವುದರಿಂದ ಚಂಚಲ ಇಂದ್ರಿಯಗಳು ಹದ್ದುಬಸ್ತಿಗೆ ಬರುತ್ತವೆ. ಹೆಚ್ಚೇಕೆ ಕುಂಡಲಿನಿ ಜಾಗೃತಿಯೇ ಜಪದ ಮೂಲಕ ಆಗುತ್ತದೆ. ಒಮ್ಮೆ ಒಬ್ಬ ಶಿಷ್ಯ ಶ್ರೀಮಾತೆಯವರನ್ನು ಕೇಳ್ತಾನೆ, ಅಮ್ಮ, ನನ್ನ ಮನಸ್ಸು ಬಹಳ ಚಂಚಲ ಆಗುತ್ತೆ, ಕೆಲವೊಮ್ಮೆ ಅದು ಭೋಗಾಸಕ್ತಿಯಿಂದ ಹಾತೊರೆಯುತ್ತದೆ, ಅದನ್ನು ಕಂಡು ನನಗೆ ಹೆದರಿಕೆಯಾಗಿದೆ. ಶ್ರೀಮಾತೆಯವರು ಹೇಳ್ತಾರೆ, ಮಗು, ನಾನು ಹೇಳ್ತೇನೆ ಕೇಳು, ಕಲಿಯುಗದಲ್ಲಿ ಮಾನಸಿಕ ಪಾಪ ಪಾಪ ಅಲ್ಲ. ಕಲಿಯುಗದಲ್ಲಿ ಮಾನಸಿಕ ಪಾಪ ಪಾಪ ಅಲ್ಲ. ಎಂಥ ದೊಡ್ಡ ದೊಡ್ಡ ಭರವಸೆ ಇದು. ಹಿಂದಿನ ಯಾವ ಸಾಧು ಸಂತ ಮಹಾತ್ಮರು ಕೂಡ ಈ ಮಾತನ್ನು ಹೇಳುವ ಧೈರ್ಯವನ್ನು ಮಾಡಲಿಲ್ಲ. ಶ್ರೀಮಾತೆಯವರು ಹೇಳ್ತಾ ಇದ್ದಾರೆ, ಕಲಿಯುಗದಲ್ಲಿ ಮಾನಸಿಕ ಪಾಪ ಪಾಪ ಅಲ್ಲ. ಮನಸ್ಸಿನಲ್ಲಿ ದುರ್ವಿಚಾರಗಳು, ದುಶ್ಚಿಂತೆಗಳು ಬರುತ್ತಲೇ ಇರುತ್ತವೆ. ಅವನ್ನೆಲ್ಲ ಎದುರಿಸಲು ನಮಗೆ ಇರುವಂತಹ ರಾಮಬಾಣ ಅಥವಾ ರಕ್ಷಾ ಕವಚ ಮಂತ್ರ ಜಪ, ಮಂತ್ರ ಜಪ. ಶ್ರೀಮಾತೆಯವರು ಹೇಳುತ್ತಾರೆ, ನೀರು ಕೆಳಗಿಳಿದು ಹರಿಯುವುದೇ ಅದರ ಸ್ವಭಾವ. ಸೂರ್ಯ ಕಿರಣಗಳು ಆ ಕೆಳಮುಖವಾಗಿ ಹರಿಯುವ ಜಲವನ್ನು ಮೇಲಕ್ಕೆ ಎತ್ತುತ್ತವೆ. ಹಾಗೆಯೇ ಪ್ರಾಪಂಚಿಕ ವಿಷಯಾಭಿಮುಖವಾಗಿ ಹರಿಯುವುದು ಮನಸ್ಸಿನ ಇಂದ್ರಿಯಗಳ ಸ್ವಭಾವ. ಆದರೆ ಭಗವಂತನ ಕೃಪೆ ಎನ್ನುವುದು ಈ ಕೆಳಮುಖವಾಗಿ ಹರಿಯುವ ಮನಸ್ಸನ್ನು ಮೇಲಕ್ಕೆ ಎತ್ತುತ್ತದೆ. ಭಗವತ್ ಕೃಪೆ ಎಂಬುದು ಕೆಳಮುಖವಾಗಿ ಹರಿಯುವ ಮನಸ್ಸನ್ನು ಮೇಲ್ಮುಖವಾಗಿ ಆಕರ್ಷಿಸುತ್ತದೆ. ಹಾಗಾದ್ರೆ ನಮಗಿರುವ ಉಪಾಯ ಜಪ, ಜಪ, ಜಪ. ಶ್ರೀಮಾತೆಯವರು ಹೇಳ್ತಾ ಇದ್ದಾರೆ, ಜಪ ಧ್ಯಾನವನ್ನು ಸೋಮಾರಿತನ ಬಿಟ್ಟು ನಿಯುಕ್ತ ಕಾಲದಲ್ಲಿ ತಪ್ಪದೆ ಮಾಡಿಕೊಂಡು ಬರಬೇಕು. ಸ್ವಯಂ ನಮ್ಮ ಶ್ರೀಮಾತೆಯವರು ಅದೆಷ್ಟು ಜಪ ಮಾಡಿದ್ದಾರೆ, ಅದೆಷ್ಟು ಜಪ ಮಾಡಿದ್ದಾರೆ. ಪ್ರತಿದಿನ ಬೆಳಗ್ಗೆ ಸಂಜೆ ಜಪ ಮಾಡಿದ್ದಷ್ಟೇ ಅಲ್ಲ, ತಮ್ಮ ಅಂತಿಮ ವರ್ಷಗಳಲ್ಲಿ ಹಾಸಿಗೆಯನ್ನು ಹಿಡಿದ ದಿನಗಳಲ್ಲಿ ಕೂಡ ರಾತ್ರಿ ಇಡೀ ನಿರಂತರವಾಗಿ ಜಪವನ್ನು ಮಾಡಿ ನಮ್ಮೆಲ್ಲರಿಗಾಗಿ ಒಂದು ಬುತ್ತಿಯನ್ನು ಸಿದ್ಧಪಡಿಸಿ ಅವರು ಇಟ್ಟಿದ್ದಾರೆ. ಅದರ ಪ್ರಯೋಜನವನ್ನು ನಾವು ಪಡೆಯಬೇಕಾದ್ರೆ ನಾವು ಒಂದಿನಿತು ಜಪ ಮಾಡಿ ಶ್ರೀಮಾತೆಯವರ ಭಾವದೊಂದಿಗೆ ನಮ್ಮ ಮನಸ್ಸನ್ನು ಒಂದುಗೂಡಿಸುವ ಪ್ರಯತ್ನವನ್ನು ಮಾಡುವಂಥದ್ದು. ಶ್ರೀಮಾತೆಯವರು ಹೇಳ್ತಾರೆ, ಮನಸ್ಸೇ ಎಲ್ಲಕ್ಕೂ ಕಾರಣ. ಶುಚಿ ಅಶುಚಿ, ಸರಿ ತಪ್ಪು ಇವೆಲ್ಲ ಮನಸ್ಸಿನಲ್ಲಿವೆ. ಮನುಷ್ಯ ಮೊದಲು ಮನಸ್ಸನ್ನು ಕೊಳೆ ಮಾಡಿಕೊಳ್ತಾನೆ, ಅನಂತರ ಅವನಿಗೆ ಪರದೋಷಗಳು ಕಾಣಿಸುತ್ತವೆ.
ಇನ್ನೊಂದು ಮತ್ತೊಂದು ದೋಷ ದರ್ಶನ ಆಗುತ್ತದೆ. ಹಾಗಾದ್ರೆ ಮನಸ್ಸನ್ನು ಶುಚಿಯಾಗಿ ಇಟ್ಟುಕೊಳ್ಳುವುದು ಎಲ್ಲಕ್ಕಿಂತ ಮುಖ್ಯವಾದದ್ದು. ಅದನ್ನು ಮಾಡಲಿಕ್ಕೆ ನಮಗಿರುವ ಉಪಾಯ ಬಹುದೊಡ್ಡ ಉಪಾಯ, ಬಹು ಪರಿಣಾಮಕಾರಿಯಾದ ಉಪಾಯ ಮಂತ್ರ ಜಪ. ಮಂತ್ರ ಜಪ. ಶ್ರೀಮಾತೆಯವರು ಹೇಳ್ತಾರೆ, ಯಾವಾಗಲೂ ಜಪವನ್ನು ತಪ್ಪದೇ ಮಾಡಬೇಕು. ಶ್ರೀಮಾತೆಯವರ ಅಂತಿಮ ಸಂದೇಶಕ್ಕೆ ಬರೋಣ. ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ ಶ್ರೀಮಾತೆಯವರ ಅಂತಿಮ ಸಂದೇಶ, ಮಗು ನಿನಗೆ ಶಾಂತಿ ಬೇಕಿದ್ದರೆ ಪರದೋಷಗಳನ್ನು ನೋಡಬೇಡ, ನಿನ್ನ ದೋಷಗಳನ್ನೇ ನೀನು ನೋಡಿಕೋ. ಯಾರೂ ಪರಕೀಯರಲ್ಲ, ಎಲ್ಲರೂ ನನ್ನವರೇ. ಈ ವಾಕ್ಯಗಳನ್ನು ನಾವು ಬಹಳ ಸಲ ಕೇಳಿದ್ದೇವೆ, ಇವುಗಳ ವಿವರಣೆಯನ್ನು ನಾವು ಬಹಳ ಬಾರಿ ಕೇಳಿದ್ದೇವೆ. ಆದರೆ ನಾವು ಅನ್ಕೊಳ್ತೇವೆ ನಾವು ಪರದೋಷ ದರ್ಶನವನ್ನು ಬಿಟ್ಟಿದ್ದೇವೆ ಅಂತ, ಆದ್ರೆ ನಿಜವಾಗಿ ಬಿಟ್ಟಿಲ್ಲ. ನಾವು ಸೂಕ್ಷ್ಮ ಸ್ತರದಲ್ಲಿ, ಮನಸ್ಸಿನ ಸ್ತರದಲ್ಲಿ ಪರದೋಷಗಳನ್ನು ನೋಡುತ್ತಲೇ ಇರ್ತೇವೆ. ಎಲ್ಲಿಯವರೆಗೆ ನಾವು ಪರದೋಷಗಳನ್ನು ನೋಡುವುದನ್ನು ಬಿಡುವುದಿಲ್ಲವೋ ಅಲ್ಲಿಯವರೆಗೆ ನಾವು ಶ್ರೀಮಾತೆಯವರ ಈ ಮಾತನ್ನು ಮತ್ತೆ ಮತ್ತೆ ಕೇಳಬೇಕು, ಮತ್ತೆ ಮತ್ತೆ ಮನನ ಮಾಡಬೇಕು. ಮಗು, ನಿನಗೆ ಮನಃಶಾಂತಿ ಬೇಕಿದ್ದರೆ ಪರದೋಷಗಳನ್ನು ನೋಡಬೇಡ, ನಿನ್ನ ದೋಷಗಳನ್ನೇ ನೀನು ನೋಡಿಕೋ. ಯಾರು ಪರಕೀಯರಲ್ಲ, ಎಲ್ಲರೂ ನನ್ನವರೇ. ಸ್ವಾಮಿ ತುರಿಯಾನಂದಜಿಯವರು ಒಂದು ಉದಾಹರಣೆಯನ್ನು ಈ ವಾಕ್ಯಕ್ಕೆ ಸರಿದೂಗುವಂತೆ ನೀಡುತ್ತಾರೆ. ಒಬ್ಬ ಯಜಮಾನ ಇದ್ದ, ಅವನ ಹತ್ರ ಒಂದು ನಾಯಿ ಇತ್ತು. ಆ ನಾಯಿ ಅಂದ್ರೆ ಅವನಿಗೆ ಅತ್ಯಂತ ಪ್ರೀತಿ. ಅವನು ನಾಯಿಯನ್ನು ಎಲ್ಲ ಕೋಣೆಗಳಿಗೆ ಬಿಟ್ಟು ಕೊಟ್ಟಿದ್ದ. ಆದ್ರೆ ಅವನು ತನ್ನ ಮನೆಯಲ್ಲಿರುವ ಒಂದು ಕೋಣೆಗೆ ಮಾತ್ರ ನಾಯಿಯನ್ನು ಹೋಗ್ಲಿಕ್ಕೆ ಬಿಟ್ಟಿರ್ಲೇ ಇಲ್ಲ. ಆ ನಾಯಿಗೆ ಆ ಕೋಣೆಗೆ ಹೋಗ್ಬೇಕು ಅಂತ ಬಹಳ ಕುತೂಹಲ. ಒಂದು ದಿನ ಯಜಮಾನನಿಲ್ಲದ ಸಮಯದಲ್ಲಿ ಆ ಕೋಣೆಯ ಬಾಗಿಲು ಸ್ವಲ್ಪ ತೆರೆದಿತ್ತು. ಆ ನಾಯಿ ಆ ಕೋಣೆಯ ಒಳಗೆ ಹೋಗಿಬಿಡ್ತು. ನೋಡಿದ್ರೆ ಆ ಕೋಣೆಯಲ್ಲಿ ನಾಲ್ಕೂ ಗೋಡೆಗಳ ಮೇಲೆ ದೊಡ್ಡ ದೊಡ್ಡ ಕನ್ನಡಿಯನ್ನು ಹಾಕಿದ್ದಾರೆ. ಈ ನಾಯಿ ನೋಡ್ತು, ಅದಕ್ಕೆ ನಾಲ್ಕೂ ಕಡೆ ನಾಲ್ಕು ನಾಯಿಗಳು ಕಾಣಿಸಿದ್ವು. ಈ ನಾಯಿ ಬೊಗಳ್ತು, ಆ ನಾಯಿಯು ಕನ್ನಡಿಯಲ್ಲಿರುವ ಪ್ರತಿಬಿಂಬಿತ ನಾಯಿಯೂ ಬೊಗಳಿತು. ಈ ನಾಯಿ ಇನ್ನೂ ಜೋರಾಗಿ ಬೊಗಳ್ತು. ಕೊನೆಗೆ ಈ ನಾಯಿ ಕನ್ನಡಿಯಲ್ಲಿರುವ ನಾಯಿಯನ್ನು ಪರಚಲಿಕ್ಕೆ ಹೋಯಿತು. ಪರಚಿ ಪರಚಿ ತಾನೇ ಪೆಟ್ಟು ಮಾಡಿಕೊಂಡು ತಾನೇ ಪ್ರಾಣವನ್ನು ಕಳೆದುಕೊಂಡಿತು.
ತಾತ್ಪರ್ಯ, ನಾವು ನೀವು ಹಾಗೆ. ಜಗತ್ತು ನಮ್ಮ ಕನ್ನಡಿ. ನಾವು ಏನಾಗಿದ್ದೇವೋ ಅದನ್ನೇ ನಾವು ಜಗತ್ತಿನಲ್ಲಿ ಎಲ್ಲ ಕಡೆ ನೋಡ್ತೇವೆ. ನಮ್ಮ ದೋಷವನ್ನೇ ನಾವು ಜಗತ್ತಿನ ಮೇಲೆ ಆರೋಪಿಸಿಕೊಳ್ತೇವೆ. ಆದ್ದರಿಂದ ಪರದೋಷ ದರ್ಶನ ಸಲ್ಲ, ಸರಿಯಲ್ಲ. ಪರದೋಷ ದರ್ಶನ ಮಾಡಿದಷ್ಟು ನಮ್ಮ ಮನಸ್ಸೇ ಅಶಾಂತ ಆಗುತ್ತೆ. ಯೇಸು ಕ್ರಿಸ್ತ ಒಂದು ಮಾತನ್ನು ಹೇಳ್ತಾನೆ, "Blessed is the heart that doesn't collect resentments." ಯಾವ ಹೃದಯ ಇನ್ನೊಬ್ಬರ ಬಗ್ಗೆ ಏನಂತ ಹೇಳಬೇಕು, ಇನ್ನೊಬ್ಬರ ಬಗ್ಗೆ ಕಹಿ ಭಾವನೆಗಳನ್ನು ಇಟ್ಟುಕೊಳ್ಳುವುದಿಲ್ಲವೋ, ಸಾಕುವುದಿಲ್ಲವೋ, ಅಂತಹ ಹೃದಯ ಧನ್ಯವಾದದ್ದು. ಪರದೋಷಗಳನ್ನು ನೋಡಿ ನೋಡಿ, ಕೇಳಿ ಕೇಳಿ ಒಟ್ಟುಗೂಡಿಸಿ ಹೃದಯದಲ್ಲಿ ತುಂಬಿಕೊಂಡಷ್ಟು ನಮಗೇ ನಷ್ಟ, ನಮಗೇ ಅಶಾಂತಿ. ಪರದೋಷ ದರ್ಶನವನ್ನು ಕಡಿಮೆ ಮಾಡಿದಷ್ಟು ನಾವು ನೆಮ್ಮದಿಯಿಂದ ಇರ್ತೇವೆ, ಶಾಂತಿಯಿಂದ ಇರ್ತೇವೆ. ಅನಂತರ ನಮ್ಮ ಶ್ರೀಮಾತೆಯವರು ಇನ್ನೊಂದು ಮಹತ್ವಪೂರ್ಣ ಮಾತನ್ನು ಏನಂತ ಹೇಳಿದ್ರು? ಯಾರೂ ಪರಕೀಯರಲ್ಲ, ಎಲ್ಲರೂ ನನ್ನವರೇ. ಶ್ರೀಮಾತೆಯವರು ತಮ್ಮ ಇಡೀ ಜೀವನದಲ್ಲಿ ಈ ಮಾತನ್ನು ಬದುಕಿ ತೋರಿಸಿದ್ದಾರೆ. ಅವರು ಎಲ್ಲರನ್ನೂ ತನ್ನವರು ಅಂತ ಎದೆಗಪ್ಪಿಕೊಂಡವರು. ಡಕಾಯಿತ ದಂಪತಿಗಳನ್ನು ತಾಯಿ ತಂದೆ ಎಂದು ಕರೆದವರು. ಡಕಾಯಿತ ಅಮ್ಜದ್ನನ್ನು ನನ್ನ ಮಗು ಅಂತ ಕರೆದವರು. ಸ್ವದೇಶದವರು ಮಾತ್ರವಲ್ಲ, ವಿದೇಶಿಯರನ್ನು ಕೂಡ ನನ್ನ ಮಕ್ಕಳು ಅಂತ ಕರೆದವರು. ನಮ್ಮ ದೇಶದಲ್ಲಿ ಯಾವ ಜಾತಿ ಮತ ಪಂಥ ಭೇದವಿಲ್ಲದೆ ಅಂದಿನ ದಿನಗಳಲ್ಲಿ ಎಲ್ಲರನ್ನೂ ನನ್ನವರು ಅಂತ ಸ್ವೀಕರಿಸಿದವರು. ಶ್ರೀಮಾತೆಯವರ ಇಡೀ ಜೀವನವೇ ನಮಗೆ ತೋರಿಸಿಕೊಡುತ್ತೆ, ಯಾರೂ ಪರಕೀಯರಲ್ಲ, ಎಲ್ಲರೂ ನನ್ನವರೇ. ಕೊನೆಯ ಮಾತನ್ನು ಹೇಳ್ತೇನೆ. ಮಹಾತ್ಮರ ಜೀವನ, ನಮ್ಮ ಶ್ರೀಮಾತೆಯವರ ಜೀವನ ನಮಗೆ ಆದರ್ಶ. ಆದರ್ಶ ಅಂದ್ರೆ ಏನು? ಸಂಸ್ಕೃತದಲ್ಲಿ ಆದರ್ಶ ಅಂತ ಹೇಳಿದ್ರೆ ಕನ್ನಡಿ. ಯಾವ ರೀತಿ ಕನ್ನಡಿಯನ್ನು ನೋಡಿ ನಾವು ನಮ್ಮ ಶರೀರದ ಅಂಕುಡೊಂಕುಗಳನ್ನು ತಿದ್ದುಪಡಿ ಮಾಡಿಕೊಳ್ಳುತ್ತೇವೆಯೋ ಹಾಗೆ ಮಹಾತ್ಮರ ಜೀವನ ಸಂದೇಶ ಎನ್ನುವ ಕನ್ನಡಿಯನ್ನು ನೋಡುವುದರ ಮೂಲಕ ನಮ್ಮ ಮನಸ್ಸಿನ ಅಂಕುಡೊಂಕುಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲಿಕ್ಕೆ ಒಂದು ಮಹತ್ವಪೂರ್ಣ ಮಾರ್ಗದರ್ಶನ ಲಭಿಸುತ್ತದೆ. ಈ ದೃಷ್ಟಿಯಿಂದ ನಾವು ಶ್ರೀಮಾತೆಯವರ ಜೀವನವನ್ನು ಓದಬೇಕು, ಓದಬೇಕು, ಓದಬೇಕು. 10 ಸಲ ಓದಬೇಕು, 20 ಸಲ ಓದಬೇಕು, 30 ಸಲ ಓದಬೇಕು. ನಾವು ಶ್ರೀಮಾತೆಯವರ ಜೀವನವನ್ನು 30 ಸಲ ಓದಿದ್ದೇವೆ ಅಂತ ಬಾಯಲ್ಲಿ ಹೇಳಬೇಕಾಗಿಲ್ಲ, ನಮ್ಮ ಜೀವನವೇ ಅದನ್ನು ಹೇಳುವಂತಾಗಬೇಕು. ಈ ದೃಷ್ಟಿಯಲ್ಲಿ ಶ್ರೀಮಾತೆ ಶಾರದಾ ದೇವಿಯವರ ಜಯಂತಿ ಆಚರಣೆಯು ನಮ್ಮ ನಿಮ್ಮೆಲ್ಲರನ್ನು ಕರೆದುಕೊಂಡು ಹೋಗುವಂತಾಗ್ಲಿ. ಶ್ರೀಮಾತೆಯವರ ಕೃಪೆ, ರಕ್ಷಣಾ ಶಕ್ತಿ, ಆಶೀರ್ವಾದ ಶಕ್ತಿ ಸದಾ ನಮ್ಮ ನಿಮ್ಮೆಲ್ಲರೊಂದಿಗೆ ಇರಲಿ ಎಂದು ಶ್ರೀಮಾತೆಯವರ ಪದತಲದಲ್ಲಿ ಹೃತ್ಪೂರ್ವಕವಾಗಿ ನಿಮಗೆಲ್ಲರಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಂತಹ ಪೂಜ್ಯ ಸ್ವಾಮಿ ಸುಮೇಧಾನಂದಜಿ ಮಹಾರಾಜ್ ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು.